ರೀ, ಏನಾಯ್ತ್ರಿ? ರೀ, ಏನಾಯ್ತ್ರಿ?
10 ರೂಪಾಯಿ.
ನಿಮ್ಮ ಅಪ್ಪ ಒಂದ್ ಎಲ್ಲಿ ಹೋದೋ ಏನ್ ಸುದ್ದೋ, ಬರ್ಲಿಲ್ಲ.
ಕಮಲಾ.
ಬಂದ್ರಿ?
ಏನ್ ಮಾಡತ್ತಿ? ಆಯ್ತಿಲ್ಲ ನಿಂದು?
ಆಗೇತ್ರಿ, ನಡ್ರಿ.
ನಡಿ, ಹೊತ್ತಾಗುತ್ತ, ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗ್ಯದಿ.
ಹ್ಞೂ, ಆಯ್ತ್ರಿ. ರೀ, ಬುತ್ತಿ ಕಟ್ಕೊಳ್ಳೋದು ಬ್ಯಾಡ್ರಿ. ಮಧ್ಯಾಹ್ನಕ್ಕ ಹೊಳೆ ಬಂದು ಇಲ್ಲೇ ಮನ್ಯಾಗ ಉಣಾನ್ರಿ. ಎಲ್ಲ ಕಟ್ಕೊಂಡು ತಲೆ ಮ್ಯಾಲ ಇವು ಮಕ್ಳು ತಗೊಂಡು ಎಲ್ಲಿ ಹೋಗೋದು? ಮೊದಲೇ ರೋಡ ಕಂಡಪಟ್ಟಿ ಗಾಡಿ ಮೋಟ್ರ್ ಅಡ್ಡಾಡ್ತಾವ್ರಿ. ಯಾಕೋ ನನ್ಗ ಇವತ್ತ ಎಡಗಣ್ಣ ಭಾಳ ಹರಿಯದ್ರಿ.
ಏ ಏ ಹುಚ್ಚಿ, ಏನ್ರ ಮಾತಾಡೋದನ? ಎಡಗಣ್ಣ ಅಂತ ಬಲಗಣ್ಣ ಅಂತ. ನಡಿ, ಶಾಣೆ, ಏನಾಗಲ್ಲ.
ರೀ, ಇವತ್ತ ನೀವು ಮನ್ಯಾಗಿರಿ, ನಾ ಒಬ್ಬಾಕಿನೇ ಹೋಗ್ತೀನಿ. ಯಾಕೋ ನನಗ ಕೆಟ್ಟ ಕೆಟ್ಟ ಕನಸು ಬಿದ್ದದ. ಯಾಕೆ ನಿಮಗ ಕರ್ಕೊಂಡು ಹೋಗೋ ಮನಸ್ಸೇ ಇಲ್ರಿ ನನಗ.
ಹುಚ್ಚಿ, ಕುಳಿ ತುಂಡ್ರ ಕುಡಿಕಿ ಹುಣ್ಣು ಸಾಲದಂತ. ಹೊಟ್ಟಿಗೆ ನಾಳೆ ತಣ್ಣೀರ್ ಬಟ್ಟಿ ಹಾಕೊಳ್ಳೋದಕ್ಕೈತಿ. ಶಾಣೆ ನಡಿ, ನಾನು ಬರ್ತೀನಿ.
ಆಯ್ತ್ ನಡ್ರಿ, ನೀವ್ ಯಾವಾಗ ನನ್ನ ಮಾತು ಕೇಳಿರಿ. ಬರ್ರಿಪ್ಪ ಬರ್ರಿ, ಅಲ್ಲೇ ಗಿಡದ ನೆರಳಿಗೆ ಆಡಾಕತ್ರಿ ನಡ್ರಿ.
ಬರ್ರಿ.
ಬರ್ರಿ. ರೀ, ಏನಾಯ್ತ್ರಿ? ರೀ, ಏನಾಯ್ತ್ರಿ?
ಕಾಲ್ ಮುರಿತ.
ರೀ.
ಯಪ್ಪಾ.
ರೀ.
ಹಾ.
ಸ್ವಲ್ಪ ಚಾ ಕುಡಿಯಕತ್ರಿ ಹೇಳ್ರಿ.
ಯಪ್ಪಾ, ಕಾಲ್ ಬ್ಯಾನಾಗತ್ತದ.
ಇಲ್ಲ ಹೇಳ್ರಿ, ಒಂದ್ ಸ್ವಲ್ಪ ಚಾ ಕುಡಿಯತ್ರಿ.
ನನ್ನ ಕಾಲು ಸುದ್ದಾಗತ್ತಿಲ್ಲ.
ರೀ, ಎಟ್ ಯಾಕೆ ಆಗಲ್ಲಕ್ರಿ? ನಾ ಬೇಡ್ಕೊಂಡರೆ ನಿಮಗೆ ಜಾಕ್ ಜತನ್ ಮಾಡ್ತೀನಿ ರೀ. ನೀವು ಅದ್ರ ಬಗ್ಗೆ ಹೊಟ್ಟೆ ಟೆನ್ಷನ್ ಮಾಡ್ಕೋಬೇಡ್ರಿ. ಚಾ ಕುಡ್ರಿ.
ಮಕ್ಕಳೆಲ್ಲಿದಾವ?
ಅವ್ರು ಆಡ್ಲಕ್ಕೆ ಹೋಗ್ಯಾರ ಹೇಳ್ರಿ ಅವ್ರು. ನೀವು ಚಾ ಕೊಡ್ರಿ.
ನೀ ಕುಡ್ದೆ?
ನಾ ಕುಡ್ದೇನು, ಕುಡೀರಿ.
ಬ್ಯಾನ ಆಗತ್ತದ.
ರೀ, ನಾ ಕೆಲ್ಸಿಗೆ ಹೋಲ್ರಿ ತಮ್ರಿ. ರೀ, ನೀವು ಒಂದು ಸ್ವಲ್ಪ ಇಲ್ಲೇ ಮಕ್ಕೋರಿ, ನಾ ಬರ್ತೀನಿ ರೀ.
ಆಯ್ತು.
ಅಲ್ಲ, ಕೆಲ್ಸಿಗೆ ಹೋದ್ರ ಕೆಲಸ ಇಲ್ಲ. ನನ್ನ ಗಂಡರೇ ಮನ್ಯಾಗ ಮರ ಬಿದ್ದಂಗ ಹಿಂಗೆ ಬಿದ್ದ. ನನ್ನ ಗಂಡಗ ಗುಳ್ಗಿ ತರ್ಲಾಕ್ನು ದಿಕ್ಕಿಲ್ಲರಂಗ ಐತ್ ನನ್ನ ಬಲ್ಲಿ. ಆದ್ರೆ ಬ್ಯಾಡ, ನನ್ನ ಮಕ್ಕಳು ನನ್ನ ಗಂಡನ ಜಾಕ್ ಮಾಡ್ಬೇಕಾದ್ರ ನಾ ಬೇಡ್ಕೊಂಡ್ ಬರಬೇಕು. ನಾಲ್ಕು ಮನಿ ಆದರೂ ಬೇಡ್ಕೊಂಡ್ ತಂದು ನನ್ನ ಗಂಡನ ಹೊಟ್ಟೆ ತುಂಬಿಸ್ಬೇಕು. ಆದ್ರ ಇಲ್ಲ, ನನ್ನ ಗಂಡ ನನ್ನ ಎಂಥ ಕಷ್ಟದಾಗ ನನ್ನ ಜಾಗ ಜತನ ಮಾಡೋಣ ಅನ್ನೋದು ನನಗೆ ಗೊತ್ತದ. ಆದ್ರ ನನ್ನ ಗಂಡಗ ನಾ ಬಿಟ್ಟು ಕೊಡಬಾರ್ದು. ಅವರು ಯಾಕೆ ಹೋಗ್ತದ? ಕಳ್ತನ ಮಾಡಿದ್ರ ಅವರು, ಬೇರೆ ಏನಾರ ಮಾಡಿದ್ರ ಅವರು ಹೋಗ್ತದ. ಬೇಡ್ಕೊಂಡ್ ತಿಂದ್ರ ಅವರು ಹೋಗ್ತದೇನು? ಇಲ್ಲ. ಬೇಡ್ಕೊಂತಂದು ನನ್ನ ಗಂಡಗೆ ಜಾಗ ಜತನ ಮಾಡ್ಬೇಕು. ಅಕ್ಕೋರಿ, ಅಕ್ಕೋರಿ, ಒಂದು ರೊಟ್ಟಿ ಇದ್ರೆ ಕೊಡ್ರಿ. ನನ್ನ ಮಕ್ಳು ಹಸ್ತಾವ, ನನ್ನ ಗಂಡಗೆ ಆಕ್ಸಿಡೆಂಟ್ ಆಗ್ಯದ, ಮನ್ಯಾಗ ಮಕ್ಕೊಂಡಾನ. ನಮಗೆ ಉಳ್ಳಾಕ ಏನೂ ಇಲ್ರಿ.
ಏ ಅವ್ವ, ನಮ್ಗೆ ದುಡ್ಡು ತಿನ್ನೋದಾಗಲ್ಲ, ನಮ್ಮ ಮಕ್ಳಿಗೆ ನಮ್ಗೆ ಸಲುವಾದ ರಗಡಾಗ ನಿನಗೆ ಎಲ್ಲಿ ಹಾಕೊಂಡು ಹೋಗಿ ದುಡ್ಕೊಂಡ್ ತಿನ್ನು.
ವಿಧಿಯೇ.
ತಂಬಾಕಿಲ್ಲ ಮರ ತರ್ಬೇಕಾಗ್ಯದ.
ಹಾಕ್ ಹಾಕ್ ಒಂದ್ ಸ್ವಲ್ಪ
ಹಿಮಾಲ ಅದ ನೋಡು, ಆದ್ರ ತಿನ್ನುವಾಗ ಒಟ್ಟನೆ ತಿಂದ್ಬಿಡು, ಮತ್ತೆ ಹೋಗಿ ತರನತ್ತೆ.
ಹಾಕು.
ಆದ್ರ
ಅಣ್ಣ, ನನ್ನ ಮಗ ಭಾಳ ಹಸ್ತಾನ, ಒಂದು 10 ರೂಪಾಯಿ ಕೊಡ ಅಣ್ಣ.
ಏ ಇದ್ರೆ ಕೊಡೋ ಮರ, 10 ರೂಪಾಯಿ ಕೊಡು ಹೋಗ್ಲಾಕ. ಪಾಪ ಬೇಡ್ಲಕತ್ತಾರ,
ನಾನು ಬಲೆ ಇಲ್ಲ ಮರ, ಕಿಶನೆ ಖಾಲಿ ಆಗ್ಯದ, ಎಲ್ಲಿ ಕೊಡ್ಲಿ ಹೇಳಿ ನೋಡೋಣತ್ತೆ.
ಕೊಡು, ಪಾಪ ಬೇಡ್ಲಕತ್ತಾರ ಬಂದಾರ.
ನೀನು ಬಲೆ ಇದ್ರೆ ಕೊಡು, ಮತ್ತೆ ನಾಳೆ ಕೊಡ್ತೀನಿ ನೀನು ಬೆಳಿಗ್ಗೆ. ರೊಕ್ಕ ಇಲ್ಲ ಬೈ, ರೊಕ್ಕನೇ ಇಲ್ಲ ನನ್ನ ಬಲ್ಲಿ, ಇದ್ರೆ ಕೊಡ್ತಿದ್ದ ಇಲ್ಲ. ಈಗ.
ಯಪ್ಪಾರಿ ಗೌಡ್ರ, ನನ್ನ ಗಂಡಗ ಆರಾಮಿಲ್ರಿ, ನನ್ನ ಮಕ್ಳಿಗೆ ಒಂದು ತುತ್ತಿನ ಗಂಜಿನೂ ಇಲ್ಲಾರಂಗಾಗ್ಯದ್ರಿ. ಒಂದು 10 ರೂಪಾಯಿ ಕೊಡ್ರಿ, ಬಿಸ್ಕಿಟ್ ತಂದು ತಿನ್ನಿಸ್ತೀನಿ.
ಏನು, ನಿಮ್ಮಂತ ಬೀದಿ ಬಿಕಾರಿಗಳಿಗೆಲ್ಲ ನಾ ದಾನ ಮಾಡ್ಕೋತ ಕೂತ್ನಿ ಅಂದ್ರ ನಾ ಬಿಕಾರಿ ಆಗ್ಬೇಕಾಕೈತಿ. ಈರಣ್ಣ ಸಾವ್ಕಾರ ಅಂದ್ರ ಊರಾಗ ಒಂದ್ ಗತ್ತೈತಿ. ಆ ಗತ್ತ ನಿಮ್ಮಂತ ನಾಯಿಗಳದಿಂದ ನಾ ಕಳ್ಕೊಬೇಕಾಕೈತಿ. ನಿಮಗ್ ಬಿಕ್ಕಿ ಹಾಕ್ಲಿಕ್ಕೆ ಬಂದಿಲ್ಲ, ದೇವರ ದರ್ಶನಕ್ಕೆ ಬಂದೀನಿ.
10 ರೂಪಾಯಿ ಕೊಡ್ರಿ ಸಾವ್ಕಾರ.
<laughs> 10 ರೂಪಾಯಿ. ಆ ಗೌಡ್ರ.
ಗೌಡ ಗೌಡ, ನೀ ಯಾ ಸೀಮೆ ಗೌಡ, ಒಂದು ತುತ್ತು ಅನ್ನ ಹಾಕ್ಲಿಲ್ಲ. ನಮಗ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು ಭಗವಂತ.
ಯಪ್ಪ ಬೀರಪ್ಪ, ನಾವು ಮದುವೆಯಾಗಿ 10 ವರ್ಷ ಆತ, ನಮಗ ಸಂತಾನ ಭಾಗ್ಯನ ಇಲ್ಲ. ನಿನ್ನ ನಂಬಿ ಬಂದೀವಿ, ಕರುಣೆ ತೋರಿಸಿದ್ರ.
ಇಲ್ರಿ, ಅಲ್ಲಿ ಒಂದು ಕೂಸ್ ಬಂದು ಕಾಲಿನ ತಳಗ್ ಬತ್ತು, 10 ರೂಪಾಯಿ ಕೊಡ್ಲಿಲ್ಲ ನೀವು. ಆ ದೇವ್ರ ಹತ್ರ ಬೇಡ್ಕೊಂಡು ಏನ್ರಿ ಕೊಡ್ತಾನ?
ಏ ಹುಚ್ಚಿ, ಏನ್ ಮಾತಾಡಕತ್ತೀನಿ? ಕಂಡು ಕಂಡವ್ರಿಗೆಲ್ಲ ಹಿಂಗ ಬಿಕ್ಕಿ ಹಾಕತ್ ಹೋದ್ರ ಮುಂದೊಂದಿನ ನಾವು ಬಿಕ್ಕಿ ಬೇಡ ಪ್ರಸಂಗ ಬರ್ತೈತೆ. ಊರಾಗ 3-4 ತಲೆಮಾರದಿಂದ ಗೌಡ್ಕಿ ಮಾಡಿದ ಮನೆತನ ನಮ್ದು. ಗೌಡ್ರ ದರ್ಪ, ಗೌಡ್ರ ಗತ್ತು ಏನನ್ನೋದು ಒಟ್ಟು ಸರಳ ಬಿಟ್ಟು ಕೊಡಬಾರ್ದ. ಅದೆಲ್ಲ ನಿನಗೆಲ್ಲ ಗೊತ್ತಾಗ್ಬೇಕು. ನಾವು ಕೊಟ್ಟಿದ್ದು ಕಿತ್ಕೊಂಡಿದ್ದು. ಓ ನೀನು ಬೀರಪ್ಪ ನೋಡ್ತಾನೇನು?
ರೀ ರೀ, ಮಕ್ಕೊಂದಿರಿ?
ಹ್ಞೂ. ಹ್ಞೂ.
ರೀ, ಅಲ್ಲಿ ಹೋಗಿ ಬೀರಪ್ಪ ಮುತ್ತನ ಗುಡ್ಯಾಗ ಕುಂತ್ರಾನ್ ಬರ್ರಿ.
ಯಾಕ?
ನನಗೆರೆ ಯಾರು ಕೆಲ್ಸಕ್ಕೆ ಹಚ್ಚಲ್ರಿ, ಕೆಲ್ಸನೂ ಇಲ್ಲ, ಮಳೆ ಬಂದದ. ಆದ್ರೆ ಒಂದು ರೊಟ್ಟಿಗೂ ಫ್ರೀ ಆದಂಗೆ ಆಗ್ಯದ್ರಿ. ಮನ್ಯಾಗ ಒಂದು ರೊಟ್ಟಿ ಇಲ್ಲ, ಒಂದು ದಿವಸ ಅಕ್ಕಿಲ್ಲ, ಏನಿಲ್ರಿ. ನಮಗೆ ಆ ಬೀರಪ್ಪ ಮುತ್ತನೇ ಗತಿ ರೀ.
ಹ್ಞೂ.
ನಾವು ಅಲ್ಲೇ ಅವನ ಪೌಳ್ಯಾಗೆ ಇರೋಣ ಬರ್ರಿ. ಬದುಕಿರ ಬದುಕನ್ನು, ಸಾಯರ ಸಾಯನು, ಅಲ್ಲಿಗೆ ಹೋಗೋಣ ನಡ್ರಿ.
ಆಯ್ತು ನಡಿ.
ಹೇಳ್ರಿ, ನಾ ಕರ್ಕೊಂಡು ಹೋಗ್ತೀನಿ ಹೇಳ್ರಿ.
ಭಗವಂತ, ನನ್ನಪ್ಪ ತಂದೆ ಬೀರ್ಲಿಂಗ, ನಮ್ ಕಷ್ಟ ನೀನಾದ್ರೂ ಕೇಳಬಾರ್ದ? 4 ದಿನದ ಹೊತ್ತಾಯ್ತು, ಮಕ್ಕಳಿಗೊಂದು ತುತ್ತ ಅನ್ನಿಲ್ಲ, ಬುಟ್ಟ್ಯಾಗ ಒಂದು ರೊಟ್ಟಿಲ್ಲ, ಕರುಣೆ ಅನ್ನೋದೇ ಇಲ್ಲೇನೋ ಭಗವಂತ ನಿನಗ. ಏನು ಇಲ್ಲದ ನಮ್ಮ ಜೀವನದಾಗ ನಮ್ಮ ಜೀವನ ಯಾಕಿಟ್ಟಿ? ಕೊಂದು ಬಿಡು.
ಎಂತ ಮಾತಂತೀಯ?
ಇನ್ನೇನ್ ಹೇಳ್ರಿ, ದಿನ ಎಟ್ಟತ್ತ ಕಷ್ಟ ಪಡೋದು. ಬೀರಪ್ಪ, ಒಂದೇ ಸತಿಗೆ ಕೊಂದು ಬಿಡು ನಮ್ಮನ್ನ. ಹೇಳಿ ಬೇಡ, ನಿನ್ನ ಪೌಳಾಗೆ ನಮ್ಮನ್ನ ಸಾವು ಕೊಟ್ಟು ಬಿಡು. ನಿನ್ನ ಕರುಣೆ ಅನ್ನೋದೇ ಇಲ್ಲ. ರೀ ರೀ ರೀ, ನೋಡ್ರಿ ಇಲ್ಲಿ, ರೀ ನೋಡ್ರಿ, ಆ ಬೀರಪ್ಪ ಮುತ್ಯ ನಮಗ ವರ ಕೊಟ್ಟು ನೋಡ್ರಿ ಇಲ್ಲಿ.
ಹ್ಮ್.
ರೀ ರೀ ನೋಡ್ರಿ.
ಯಪ್ಪ ಬೀರಪ್ಪ,
ರೀ,
ಯಪ್ಪ.
ತಂದೆ, ನೀ ಸತ್ತಳು ಶರಣ ಅನ್ನೋದು ತೋರಿಸ್ಕೊಟ್ಟೆಪ್ಪ ತಂದಿ.
ಬಾ ಬೀರಾ.
ರೀ, ನೀ ಇನ್ ಮ್ಯಾಲ ಗೊತ್ತಾಯ್ತ್ರಿ ನಮಗ ಬಡತನ ಹಿಂಗಸದನ್ರಿ. ಆ ಬೀರಪ್ಪ ಮುತ್ಯ ನಮ್ ಬಡತನ ಹಿಂಗಸದನ್ರಿ.
ಬೀರಾ,
ರೀ
ನನಗ ನನ್ನ ಮಕ್ಕಳಿಗೆ ಮರುಜನ್ಮ ಕೊಟ್ಟಲ್ಲಪ್ಪ ಬೀರಾ.
ರೀ, ಅಳ್ಬ್ಯಾಡ್ರಿ ಅಳ್ಬ್ಯಾಡ್ರಿ. ನಮಗ ಆ ಬೀರ್ಲಿಂಗ ನಮಗ ಕೈ ಹಿಡ್ದಾನ್ರಿ.
ಬೀರಾ, ಬೀರಾ.
ಬಾ
ನನಗ್ ಗೊತ್ತ್ರಿ, ನನಗ್ ಗೊತ್ತ
ಮೀರಾ. ಏ ಕಮಲಾ, ನನ್ನ ಕಾಲ್ ಸುತ್ತಾತ.
ರೀ. ರೀ ರೀ ರೀ,
ಕಮಲಾ, ಕಮಲಾ, ಯಪ್ಪ ಭಗವಂತ ಮೆಚ್ಚಿದ್ನು.
ನನಗ್ ಗೊತ್ತ್ರಿ, ನನಗ್ ಗೊತ್ತ.
ಯಪ್ಪ
ನಮ್ ಬೀರಪ್ಪ ಮುತ್ಯ ಬಾಳ್ ಸತ್ತಳವ ಅನ್ನೋದು ಗೊತ್ತ್ರಿ.
ಯಪ್ಪ ನನ್ ಕಾಲ, ಯಪ್ಪ ಬೀರಾ. ಹಾ ಹಾ ಹೇ ಸರ, ಎಂಥ ಖುಷಿ ವಿಚಾರ ಕೊಟ್ರಿ ಸರ. ಹೇ ಒಳ್ಳೇದಾಗಲಿ ಸರ್, ಆಯ್ತು ಆಯ್ತು, thank you sir, thank you. ಹಾಂ ಆಯ್ತು ನೋಡಪ್ಪ, ಇದೋ ಒಂದು ದೊಡ್ಡ ಕನಸಿತ್ತು ನನಗೆ. ಹೆಂಗಾದ್ರೂ ನನ್ನ ಮಗನಿಗೆ ಏನದ್ಲ ಬೆಂಗಳೂರಿನಾಗ ನೌಕರಿ ಸಿಕ್ತು. ಆಯ್ತು, ಈ ಸಿಹಿ ಸುದ್ದಿ ಏನದ್ಲ ನಾನು ಹೆಂಡ್ತಿಗೆ ತಿಳಿಸಿದ್ನಿ ಅಂದ್ರೆ ಆಕಿನೂ ಖುಷಿ ಪಡ್ತಾಳ. ಕುಬ್ಬಿಗೂಡಂಥ ಸಂಸಾರ ನಮ್ಮದು, ಜೀವನ ಪರ್ಯಂತ ಸುಖವಾಗಿರ್ಲಪ್ಪ ಭಗವಂತ. ಅಪ್ಪ ಬೀರ್ಲಿಂಗ, ಹಿಂಗೆ ಸುಖವಾಗಿರಪ್ಪ ನನ್ನ ಸಂಸಾರ. ಏ ಏನು ಮಾಡತ್ತೀಯ? ಏ ಕಮಲಾ
ಯಾಕ್ರಿ?
ಬಾರ, ಸಿಹಿ ಸುದ್ದಿ ಬಂದದೊಂದು.
ಅದು ಏನ್ರಿ ಅಂತ ಸಿಹಿ ಸುದ್ದಿ?
ಸಿಹಿ ಸುದ್ದಿ ಅನ್ನಕ್ಕೆ ಎಂಥ ಮಾತ. ಮೊನ್ನೆ ಬೆಂಗಳೂರಿನಾಗ ಹುಡುಗ ಅಪ್ಲಿಕೇಶನ್ ಹಾಕಿದಲ್ಲ, ಅವನಿಗೆ ಅಲ್ಲಿ ಸರ್ಕಾರಿ ನೌಕರಿ ಸಿಕ್ಕದ.
ಹೌದ್ರಿ. ಹೌದ್ರಾ? ನನ್ನ ಮಗನಿಗೆ ಸರ್ಕಾರ ನೌಕರಿ ಸಿಕ್ತ್ರ? ನಾ ಹೇಳಿನಿಲ್ರಿ, ಆ ತಂದೆ ಬೀರಪ್ಪ ಮುತ್ಯ ನಮ್ನ ಯಾವತ್ತೂ ಕೈ ಬಿಡಲ್ಲ ಅಂತೇಳಿ. ಆ ಬೀರಪ್ಪ ಮುತ್ಯ ಎಂದ ನಮ್ಮ ತಲೆ ಮೇಲ ಹಸ್ತ ಇಟ್ಟು ಆಶೀರ್ವಾದ ಮಾಡ್ಯಾನ, ಅಂದಿನ ಹಿಡ್ದು ನಮ್ಗೇನ್ ಕಮ್ಮಾದ್ರಿ. ಅಂದಿನಿಂದ ನಮ್ ಸಂಸಾರ ಹಾಲು ಉಕ್ಕದಂಗ ಉಕ್ಕೇರ್ಲಾಕತ್ತದ್ರಿ.
ನೋಡ್ ಕಮಲಾ, ಹಾಲು ಉಕ್ಕಿದಂಗೆ ಉಕ್ಕಕ್ಕ ಆ ಭಂಡಾರ ಶಕ್ತಿ ಸಾಮಾನ್ಯದಲ್ಲ. ಆ ತಂದೆ ನಮ್ಮ ಹಿಂದೆ ಅದಾನ, ನಮ್ಮ ಸಂಸಾರಕ್ಕೆ ಆಶೀರ್ವಾದ ಮಾಡ್ಯಾನ ಅಂತೇಳಿ ನಾವು ಈ ಸ್ಟೇಜಿಗೆ ಬಂದೀವಿ. ಈಗ ಯಾವತ್ತೂ ನಾವು ನಡೆದು ಬಂದ ದಾರಿ ಮರಿಬಾರ್ದು. ಆ ಭಗವಂತ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ದುಷ್ಟರಿಗೆ ನೋಡಿ ದೂರ ಸರಿಲಾರ್ದಂಗ ಎಲ್ಲರೂ ನಮ್ಮವರೇ ಅಂತೇಳಿ ನಾವು ಒಂದು ಸಂಸಾರ ಒಟ್ಟಿಗೆ ಹುಡ್ಕೊಂಡು ಹೋದ್ವಿ ಅಂದ್ರೆ ಆ ಸಂಸಾರ ಹಾಲು ಜೀವನ ಆಗುತ್ತೆ.
ಹೌದ್ರಿ, ನೀವ್ ಹೇಳ್ದಂಗ ಆ ಭಂಡಾರ ಶಕ್ತಿ ದೊಡ್ಡ ಶಕ್ತಿ ರೀ. ಹಿರಿಯರ್ ಹೇಳ್ತಿದ್ರಿ, ಬರೇ ಕೊಂಬಳಿ ಬೀಸಿದ್ರೆ ಸಾಕು ಮಳಿ ಬರ್ತಿತ್ತಂತ. ನಮ್ಮಪ್ಪ ಮಾಳಿಂಗ್ರಾಯ ಅಂತ ಸಿದ್ಧಾಟಿಗೆ ಮಾಡ್ದವ್ರಿ. ಬರ್ರಿ, ಆ ಸಿದ್ಧಾಟಿಗೆದೊಳಗೆ ನಾನು ಹುಟ್ಟಿ ಬಂದೀನಿ, ಬರ್ರಿ.
ನಡಿ ಸಂಗು, ಅಪ್ಪ ಸಂಗು.
ಅಪ್ಪ ಓದತ್ತೇನಪ್ಪ?
ಕುಂದ್ರಪ್ಪ ಅಲ್ಲಿ.
ಹ್ಞೂ, ಬಾರಪ್ಪ. ಮತ್ತೆ ಎಲ್ಲಿಗೆ ಬಂತ ಅಭ್ಯಾಸ ನಿಂದು?
ನಡದಪ್ಪ, ಸಣ್ಣಗೆ ಅಭ್ಯಾಸ ಮಾಡ್ಲತ್ತೀನಿ.
ಹ್ಞೂ, ಖುಷಿ ವಿಚಾರಪ್ಪ.
ಏನಪ್ಪ?
ಹೇಳು, ನ್ಯಾಯ ಕೇಳಿ ನಿನ್ನ ಬಾಯಲ್ಲಿ ನೀನೇ ಹೇಳು ನಿನ್ನ ಮಗನಿಗೆ.
ಏನಿಲ್ಲ ಸಂಗು, ನಿನ್ಗ ನೌಕರಿ ಬಂದೈತೆ ಅಂತ.
ಏನು ಹೇಳುತ್ತೀಯವ್ವ ನೀ?
ಕರೆ ಅಪ್ಪ, ನಿಜನ ಹೇಳಾತೀನಿ. ನಿನಗ ಆ ದೇವ್ರ ಬೀರಪ್ಪ ಮುತ್ಯನ ಆಶೀರ್ವಾದದಿಂದ ನಿನಗ ಬೆಂಗಳೂರ್ದಾಗ ನೌಕರಿ ಸಿಕ್ಕೈತಿ. ಅದಕ್ಕಾಗಿ ನಿಮ್ಮ ಅಪ್ಪಗ ಫೋನ್ ಹಚ್ಚಿದ್ರು ಅವ್ರ ಸಾಹೇಬ್ರು. ಅದಕ್ಕಾಗಿ ನೀ ರೆಡಿಯಾಗಿ ನಡಿಯಪ್ಪ. ಬ್ಯಾಗ್ ಪೀಗ್ ಎಲ್ಲ ರೆಡಿ ಮಾಡ್ಕೊ, ಅರ್ಬಿ ಹಾಕೋ, ಎಲ್ಲ ಹಾಕೋ, ಹಾಂ ಹೋಗ್ಬಿಡಾಕತ್ತೈತ.
ನಾಳೆ ಮುಂಜಾನೆ 11 ಗಂಟೆಗೆ ನಿಂದು ಜಾಯ್ನಿಂಗ್ ಐತಿ, ಹೋಗ್ಬಿಡು ಮಗನ.
ಹಾಪ.
ನನ್ನ ಮನೆ, ನನ್ನ ಮನೆತನ ಮಾನ ಮರ್ಯಾದೆ ಉಳಿಸಿ ನನ್ನ ಊರ, ನನ್ನ ಹೆಸರ, ನನ್ನ ಮನೆಗೆ ಕೀರ್ತಿ ತಂದ್ಬಿಡ್ನಿ.
ಆಯ್ತಪ್ಪ, ಈ ಊರಾಗ ನಿನ್ನ ಹೆಸರ ಭಾಳ ದೊಡ್ಡ ತರ್ತೀನಪ್ಪ ನಾ.
ಆಯ್ತಪ್ಪ, ನಿಮ್ಮ ಅಪ್ಪನು ನಮಗೆ ಒಂದು ಹೊತ್ತು ಗಂಜಿ ಕುಡಿಲಾಕ ನಮ್ಮ ಹತ್ರ ಏನೂ ಇಲ್ಲ ಅಂದ್ರೂ ನಾವು ಬೇಡ್ಕೊಳಕ್ಕೆ ಹೋದ್ರೆ ನಮ್ಗೆ ಯಾರೂ ಒಂದು ತುತ್ತ ಅನ್ನ ಹಾಕಿಲ್ಲಪ್ಪ. ಆದ್ರೆ ಅಂಥ ಪರಿಸ್ಥಿತ್ಯಾಗ ಆ ದೇವ್ರು ನಮ್ಮ ಕೈ ಹಿಡ್ದಾನ, ಈಗನೂ ಹಿಡಿತಾನ ಹಿಡಿತಾನ ಅನ್ನೋ ಭರವಸೆ ನಮಗೈತಿ. ಆದ್ರೆ ಒಂದು ಮಾತು, ನಿಮ್ಮಪ್ಪ ಯಾವ ಲೆವೆಲಿಗೆ ಬೆಳೆದಾನ ನೀನು ಅದೇ ಲೆವೆಲಿಗೆ ದಾನ ಧರ್ಮ ನ್ಯಾಯ ನೀತಿ, ಬಡವರು ತನ್ನವರು ನಿನ್ನವರು ಯಾರೋ 10 ರೂಪಾಯಿ ಕೈ ಚಾಚಿದ್ರೆ ಅವ್ರಿಗೆ 20 ರೂಪಾಯಿ ಕೊಟ್ಟು ಬರಬೇಕು. ಇದು ನಮ್ಮ ಮಾತ, ನೀ ಎಷ್ಟೊತ್ತಿದ್ರು ಪಾಲಿಸ್ಬೇಕು.
ಆಯ್ತವ್ವ, ನಿಮ್ಮ
ಊಟಕ್ಕೆ ಗಂಗಾಳಕ್ಕೆ ಕೂತಾಗ, ಊಟಕ್ಕೆ ಕೂತಾಗ ಭಿಕ್ಷುಕ ಬಂದ್ರು ಅದೇ ಗಂಗಾಳದಾಗ ಕರ್ಕೊಂಡು ಊಟ ಮಾಡ್ಬೇಕು ಅವನಿಗೆ. ಆ
ಖಂಡಿತ ಪಾಲಿಸ್ತೀನಿ ನಿಮ್ಮ ಮಾತ. ನಿಮ್ಮ ಗೌರವ ಊರಾಗ ದೊಡ್ಡ ಕೀರ್ತಿ ತರಿಸ್ತೀನಿ. ಅದ್ರ ಊರಾಗ ನಿಮಗ ಮಂದಿ ನೋಡಿ ಗೌರವಿಸ್ಬೇಕು, ಹಂಗ ಅಂತ ಹೆಸರು ಮಾಡ್ತೀನಪ್ಪ ಊರಾಗ.
ಅದು ನನ್ನ ಮಗ ಅಂದ್ರ. ಹಾ, ಹೋಗ, ಅವನಿಗೆಲ್ಲ ವ್ಯವಸ್ಥೆ ಮಾಡು ಒಳಗೆ.
ಆಯ್ತಪ್ಪ.
ಬಾ.
ಹಾ, ಕೊಟ್ಟಿದ್ದು ತನಗೆ ಬಚ್ಚಿ ಇಟ್ಟದ್ದು ಪರರಿಗೆ ಅಂತೇಳಿ ಎಲ್ಲ ಮನ್ಯಾಗ ನಂದು ನಂದು ಅಂತೇಳಿ ಮನ್ಯಾಗ ಮುಚ್ಚಿಟ್ಕೊಂಡ್ರ ಕಡಿಗೆ ಹೋಗೋದು ಮಣ್ಣಾಗ. ಇದ್ದಾಗ ನಾಲ್ಕು ಜೊತೆ ನಾಲ್ಕು ಮಂದಿ ಜೊತೆ ಏನದ್ಲ ಕುಂತು ಹಂಚ್ಕೊಂಡು ಉಂಡ್ರ ಅದೇ ನಿಜವಾದ ತಂದೆ ತಾಯಿಗೆ ಹುಟ್ಟಿದ ಮಕ್ಳು ಅಂತಾರ ಅದಕ್ಕೆ.
ಜ್ಯೋತಿ, ಸುತ್ತ ತಳ್ಳ್ಯಾಗು ನಾಲ್ಕು ತಲೆಮಾರದಿಂದ ಗೌಡ್ಕಿತನ ಮಾಡ್ಕೊಂಡ್ ಬಂದು ಮೆರೆದಂತ ಮನೆತನ ನಮ್ದು. ಈಗ ನೋಡು, ನಮ್ಮ ಅವಸ್ಥೆ ಬೀದಿ ಪಾಲಾಗೈತೆ ಜ್ಯೋತಿ, ಬೀದಿ ಪಾಲಾಗೈತೆ.
ರೀ, ನಾ ನಿಮ್ಗೆ ಅದಕ್ಕೆ ಹೇಳದ್ರಿ, ದಾನ ಧರ್ಮ ಮಾಡ್ಕೋತ ಹೋಗಮ್ರಿ ಅಂತಂದು. ನನ್ನ ಮಾತು ಎಲ್ಲಿ ಕೇಳಿದ್ರಿ ನೀವು? ಸೊಕ್ಕ ಗರ್ವ ಗಮಂಡಿದಿಂದೇ ತಿರುಗದ್ರಿ. ಮಕ್ಕಳು ಮರಿ ಬಂದ್ರ ಕಿಮ್ಮತ್ ಮಾಡ್ಲಿಲ್ಲ ನೀವು. ಈ ಪರಿಸ್ಥಿತಿ ನಮಗ್ ಬರ್ಬೇಕಿತ್ರಿ.
ಹೌದ್ ಜ್ಯೋತಿ, ನಮಗೆ ಈ ಪರಿಸ್ಥಿತಿ ಬರ್ಬೇಕಾದದ್ದು. ಯಾವತ್ತು ಸೊಕ್ಕ ದರ್ಪ ಯಾರು ತೋರಿಸ್ಬಾರ್ದು ಜ್ಯೋತಿ, ತೋರಿಸ್ಬಾರ್ದು. ಸೊಕ್ಕಿಲೆ ಮೆರ್ದವ ದಿಕ್ಕಿಲ್ಲಾರ್ದಂಗ ಹೋಗ್ತಾನ ಅನ್ನೋದಕ್ಕೆ ನಾವೇ ಉದಾಹರಣೆ ಆಗ್ಬಿಟ್ಟೆವು ಜ್ಯೋತಿ, ನಾವೇ ಉದಾಹರಣೆ ಆಗ್ಬಿಟ್ಟೆವು. ಮಕ್ಕಳಿಲ್ಲ, ಮರಿ ಇಲ್ಲ, ಏನೂ ಇಲ್ಲ ಅಂತ ಕಂಡು ಕಂಡು ದೇವ್ರಿಗೆ ನೀ ಹರಕೆ ಹೊತ್ತಿ, ಆದ್ರೆ ನಾ ಸೊಕ್ಕ ತೋರಿಸಿದ್ರಿ. ಇವತ್ತು ಆ ದೇವ್ರು ನಮಗ್ ಮಕ್ಕಳು ಕೊಡ್ಲಿಲ್ಲ. ಆಗ್ಬೇಕಾಗುತ್ತೆ ಜ್ಯೋತಿ, ನಮಗಾಗ್ಬೇಕಾದದ್ದು. ಇಲ್ವಾ, 2 ದಿನ ಆತು ನೀನು ಹಸ್ಕೊಂಡಾದಿ. ಯಾರ ಮನ್ಯಾಗರು ಬಿಕ್ಕಿ ಬೇರೆ ಬಂದಕ್ಕ ನಿನಗೊತ್ತು ತನ್ನ ಹಾಕ್ತೀನಿ.
ಕಮಲಾ, ಏ ಕಮಲಾ, ಬಾ ಅಂತ ಅವ್ನು ಕರ್ಕೊಂಬಾ.
ಹೋರಿ. ಎಷ್ಟೊತ್ ಮಾಡ್ತಿ ಬಾ.
ಯವ್ವ ತಾಯಿ, ಒಂದ್ ರೊಟ್ಟಿ ಇದ್ರ ಕೊಡವ್ವ. ನನ್ನ ಗಂಡ 2 ದಿನ ಆಯ್ತು ಊಟ ಮಾಡಿ ಹಸ್ಕೊಂಡ್ ಹಂಗೆ ತಿರುಗಿ ಹೇಳತ್ತೀವ್ ತಾಯಿ.
ರೀ.
ಯಪ್ಪ ಸೌಕಾರ, ಗೌಡ್ರಲ್ಲೇನಿವ್ರು?
ಸೌಕರ್ತಿಲ್ಲ ನೀವು.
ಗೌಡ್ರ, ಗೌಡ್ರ, ಯಾಕ್ರಿ ನಿಮ್ಗೆ ಯಾಕೆ ಇಂಥ ಪರಿಸ್ಥಿತಿ ಬಂತು?
ಅಪ್ಪ, ನಾ ಸಣ್ಣವಿದ್ದಕರ ಒದ್ದದ ಮನುಷ್ಯ ಹೌದಲ್ಲ ಅವರು?
ಹಾಂ ಹಾಂ, ಒದ್ದಾರ ಅಂತ ಹೇಳಿದ್ನಲ್ಲಪ್ಪ ನಿನಗ. ಇವ್ರ ಅದೇ ಗೌಡ್ರಿ ಇವ್ರು. ಇರ್ಲಿ ಇರ್ಲಿ ಇರ್ಲಿ.
ಮತ್ತೀಗ ಈ ಪರಿಸ್ಥಿತಿ.
ಅಪ್ಪ ಏನಾಯ್ತ್ರಿ ಗೌಡ್ರ ನಿಮ್ಗೆ?
ಏನೂ ಇಲ್ರಪ್ಪ, ಏನೂ ಇಲ್ಲ. ಮಾಡಿದ ಕರ್ಮ ಉಣ್ಣು ಕಾಲು ಬರ್ತೈತೆ ಅಂತಾರಲ್ಲ, ಆ ಕಾಲು ನಮಗ್ ಬಂದೈತ್ರಪ್ಪ, ಈಗ ಬಂದೈತಿ. ನಾವು 2-3 ದಿವಸದಿಂದ ಊಟನ ಮಾಡಿಲ್ಲ. ಸಾಯಿ ಮುಂದಾರ ಒಂದು ತನ್ನ ಉಂಡು ಸಾಯ್ಬೇಕನ್ನಕತ್ತೀವಿ. ಒಂದು ತಣ್ಣ ಹಾಕಿ ಪುಣ್ಯ ಕಟ್ಕೋರಿ. ನೆಮ್ಮದಿದ್ದ ಕಣ್ಣು ಮುಚ್ಕೋತೀವ್ರಿ ಅಪ್ಪ, ನೆಮ್ಮದಿದ್ದ ಕಣ್ಣು ಮುಚ್ಕೋತೀವಿ.
ಯಪ್ಪ
ಯಪ್ಪ ಗೌಡ್ರ, ಆ ಮಾತನಕ್ ಹೋಗ್ಬೇಡ್ರಿ, ನೀವು ಯಾವತ್ತಿದ್ರು ಗೌಡ್ರ. ಕಮಲಾ, ಮೊದ್ಲು ಇವ್ರಿಗೆ ಊಟಕ್ಕೆ ಹಾಕು.
ನೋಡ್ರಿ ಗೌಡ್ರ, ನಿಮಗ ಅವತ್ತಾದ್ರೂ ಹೇಳ್ತೀನಿ ಇವತ್ತಾದ್ರೂ ಹೇಳ್ತೀನಿ, ಭಾವನ ಸುದ್ದಿದ್ರ ಬಗ್ಗೆಕ್ಕೇನು ಕಮ್ಮಿ ಇಲ್ಲಂತ್ರಿ. ಮನಸ್ಸ ನಿರಂಬಳ ಇಟ್ಕೊಂಡು ನನ್ನವರು ತನ್ನವರು ಅಂತೇಳಿ ನಡಿಬೇಕ್ರಿ ಗೌಡ್ರ. ನಾನ ಅಹಂಕಾರ ಬಾಳ ದಿನ ಉಳಿಯಲ್ರಿ ಗೌಡ್ರ, ಸುಟ್ಟು ಬೂದಿ ಆಗ್ತದ್ರಿ ಗೌಡ್ರ, ಬೂದಿ ಆಗ್ತದ್ರಿ ಗೌಡ್ರ. ರೀ ದಮ್ರಿ, ನಿಮಗ ಗೊತ್ತಿಲ್ರಿ, ಇದು ಮುತ್ಯಾನ್ ಪ್ರಸಾದ ಅದ್ರಿ. ನೋಡ್ರಿ, ಈ ಬಂಗಾರದಿಂದ ನಮ್ಮ ಬಾಳೆ ಬಂಗಾರ ಆಗೈತಿ. ಅದಕ್ಕಾಗೆ ಬ್ಯಾಡ್ರಿ, ಗೌಡ್ರ ಬಾಳೆನು ಹಂಗೆ ಬಂಗಾರ ಅಲ್ರಿ. ತಗೋ ಗೌಡ್ತಿ.
ನಿಮಗೂ ದೇವ್ರು ಒಳ್ಳೇದು ಮಾಡ್ಲಿ.
ಗೌಡ್ರ ಬರ್ರಿ, ಊಟ ಮಾಡಾಕತ್ರಿ, ಬರ್ರಿ ಬರ್ರಿ ಗೌಡ್ತಿ. ಬರ್ರಿ.
ನಡ್ರಿ, ಒಳಗೆ ನಡ್ರಿ, ಬಿಡ್ರಿ ಅದು.